ಪರಮಾತ್ಮ ತನ್ನ ಪೀಠದಲ್ಲಿ ಪವಡಿಸಿದ್ದಾನೆ. ಸಕಲ ಲೋಕಪಾಲಕನು, ಪರಮ ಪೂಜ್ಯನು, ದೇವಾದಿ ದೇವನೂ ಆದ ಶಂಭುಲಿಂಗನು ಮುತ್ತು ರತ್ನ ವಜ್ರ ವೈಡೂರ್ಯಗಳಿಂದ ಸುಂದರವಾದ ಸಿಂಹಾಸನದ ಮೇಲೆ ಜಗತ್ತಿನ ಜನರ ಹೃದಯವನ್ನ ಗೆಲ್ಲುವಂಥ ಅತ್ಯಂತ ಘನವಾಗಿರ್ತಕ್ಕಂಥ ಆಭರಣವಾದ ಮುಗುಳು ನಗೆಯಿಂದ ಮುಹೂರ್ತ ಮಾಡಿದ್ದಾನೆ. ಆತನ ವಾಮಾಂಗದಲ್ಲಿ ಎಡತೊಡೆಯ ಮೇಲೆ ಪಾರ್ವತಿ ಪವಡಿಸಿದ್ದಾಳೆ. ಆ ಸರ್ವಮಂಗಳೇ ಜಗಜ್ಜನನಿ ಪಾರ್ವತಿ ದೇವಿ ಇಡೀ ವಿಶ್ವಕ್ಕೆ ಬೆಳಕನ್ನ ಕೊಡುವ ಸೂರ್ಯನೋಪಾದಿಯಲ್ಲಿ ಕಂಗೊಳಿಸುತ್ತಾ ಇದ್ದಾಳೆ. ಬಲಬದಿಯಲ್ಲಿ ಗಣಪತಿ, ಚಿತ್ತರ್ಮ ಸ್ವರೂಪನಾಗಿರ್ತಕ್ಕಂಥ ನಂದೀಶ್ವರ ಮುಂಭಾಗದಲ್ಲಿ ಮಂದಹಾಸದಿಂದ ಮಲಗಿದ್ದಾನೆ. ಇಂದ್ರ, ಯಮ, ಅಗ್ನಿ, ವರುಣ, ನಿರುತಿ, ವಾಯು, ಕುಬೇರ, ಈಶಾನ್ಯರೆಂಬ ಅಷ್ಟ ದಿಕ್ಪಾಲಕರು ದಿಕ್ಕುಗಳನ್ನ ಕಾಯ್ತಾ ಇದ್ದಾರೆ. ಚತುರ್ಮುಖ ಬ್ರಹ್ಮ ವೇದ ಘೋಷವನ್ನು ನುಡಿಸ್ತಾ ಇದ್ದಾನೆ. ಕಿನ್ನರ ಗಂಧರ್ವರು ಕಿನ್ನರಿಯನ್ನು ನುಡಿಸುತ್ತಿದ್ದಾರೆ. ಮೂರು ಕಾಲಿನ ಭೃಂಗೀಶ್ವರ ಅತ್ಯಂತ ಸಂತೋಷ ಚಿತ್ತನಾಗಿ ಶಿವನಿಗೆ ಸಂತೋಷವನ್ನು ಕೊಡುವಂತಹ ರೀತಿಯಲ್ಲಿ ನಾಟ್ಯವನ್ನಾಡುತ್ತಿದ್ದಾನೆ. ಕುಸುಮಾಂಜಲಿಯನ್ನು ಅರ್ಪಿಸ್ತಾ ಇರ್ತಕ್ಕಂಥ ಪಾಕಶಾನ, ಅತ್ಯಂತ ಜಾಣೆಯಾಗಿರ್ತಕ್ಕಂಥ ಸರಸ್ವತಿ ವೀಣಾ ವಿಲಸಿತಳಾಗಿ ಮಂಗಲ ಸ್ತುತಿಗಳನ್ನು ಮಾಡ್ತಾ ಇದ್ದಾಳೆ. ಅಗಸ್ತ್ಯ, ವಸಿಷ್ಠ, ಅತ್ರಿ, ವಿಶ್ವಾಮಿತ್ರ, ಪರಾಶರ, ಭೃಗು, ಗಾರ್ಗೆ, ದುರ್ವಾಸ, ವ್ಯಾಸ, ಜಮದಗ್ನಿ, ಮೃಕಂಡು, ಮಾರ್ಕಂಡೇಯ, ಕಪಿಲ, ಕಣಾದ ಮೊದಲಾದ ಋಷಿಪುಂಗವರು ಆ ಶಿವನ ಒಡ್ಡೋಲಗದಲ್ಲಿ ಸೇರಿಕೊಂಡಿದ್ದಾರೆ. ರಂಭೆ, ಊರ್ವಶಿ, ಮೇನಕೆ, ತಿಲೋತ್ತಮೆಯರಂಥ ಅಪ್ಸರಾ ಸ್ತ್ರೀಯರಿದ್ದಾರೆ. ಜಗತ್ತಿನ ಎಲ್ಲ ವಾರ್ತೆಯನ್ನು ಹೊತ್ತುಕೊಂಡು ಬರ್ತಾ ಇರ್ತಕ್ಕಂಥ ಮಹತಿ ಎಂಬ ವೀಣೆಯನ್ನು ನುಡಿಸ್ತಾ ಇರ್ತಕ್ಕಂಥ ನಾರದ ಆ ಶಿವನ ಒಡ್ಡೋಲಕ್ಕೆ ಪ್ರವೇಶ ಮಾಡಿದ್ದಾನೆ. ಶಿವ ನಾರದರಿಗೆ ಪ್ರಶ್ನೆಯನ್ನು ಮಾಡ್ತಾನೆ. ಮೂರು ಲೋಕಗಳನ್ನು ಸುತ್ತಿ ಬಂದಿರತಕ್ಕಂಥ ಏ ನಾರದ ಮಹರ್ಷಿ, ಹೇಗಿದೆ ಲೋಕ ಅಂತ ಕೇಳ್ತಾನೆ. ನಾನು ಭೂಲೋಕದಲ್ಲಿ ಕೂಡಲ ಸಂಗಮನಾಗಿ ಹುಟ್ಟಿ ಶಿವಮತವನ್ನ ಸ್ಥಾಪನೆ ಮಾಡಿ ಕಲ್ಯಾಣದ ಶರಣರನ್ನ ನೇಮಿಸಿ ಆ ಧರ್ಮದ ಚೌಕಟ್ಟುಗಳು ಮೀರದ ಹಾಗೆ ರಕ್ಷಣೆ ಮಾಡಲಿಕ್ಕೆ ಬಿಟ್ಟು ಬಂದಿದ್ದೇನೆ. ಆ ಧರ್ಮದ ಸ್ಥಿತಿ ಹೇಗಿದೆ ಅಂತ ಕೇಳಿದಾಗ ಅಲ್ಲಿ ನಾರದ ಹೇಳ್ತಾನೆ, ಅಪ್ಪ ಶಿವನೇ, ನಿನ್ನ ಒಡ್ಡೋಲಗ ನಡೆದಿದೆ, ನಿನ್ನ ದ್ವಾರ ಬಾಗಿಲಿನಲ್ಲಿ ಮೂರು ಜನ ಶರಣರು ಬಂದು ನಿಂತಿದ್ದಾರೆ. ಬಸವಣ್ಣ, ಮಡಿವಾಳ ಮಾಚಿದೇವ, ಶಟಸ್ಥಲ ಚಕ್ರವರ್ತಿ ಚನ್ನಬಸವಣ್ಣ. ಇವರನ್ನ ಒಳಗಡೆ ಬಿಡದೆ ದ್ವಾರ ಬಾಗಿಲಿನಲ್ಲಿ ನಿನ್ನ ದ್ವಾರಪಾಲಕರು ಹಿಡಿದುಕೊಂಡು ಕುಂತಿದ್ದಾರೆ ಅಂತ ಹೇಳಿದಾಗ ಪರಮಾತ್ಮ ತನ್ನ ಪೀಠದಿಂದ ಎದ್ದು ನಿಂತು ಹೇಳ್ತಾನೆ, ಯಾರು ಬಸವಣ್ಣ? ಹಿಂದೆ ಪಾರ್ವತಿ ಕೇಳಿದಾಗ ಬಸವಣ್ಣ ಉತ್ತರ ಕೊಟ್ಟಿದ್ದ, ಪರಮಾತ್ಮ ಉತ್ತರ ಕೊಟ್ಟಿದ್ದ. ಈ ಭೂಲೋಕದಲ್ಲಿ 12ನೇ ಶತಮಾನದ ನಂತರ ಶರಣರ ಕ್ರಾಂತಿಯ ನಂತರ ತರುವಾಯದಲ್ಲಿ ಮತ್ತೆ ಧರ್ಮವನ್ನು ಸಂಸ್ಥಾಪನೆ ಮಾಡಲಿಕ್ಕೆ ಯಾರು ಹೋಗ್ಬೇಕು ಅಂದಾಗ ಶಿವನ ಹೃದಯದಲ್ಲಿ ಮೂಲಕ ಒಂದು ವಾಣಿ ಹೊರಗೆ ಬರ್ತದೆ. ನಿನ್ನ ಹೃದಯದ ಅಂತರ್ದಯನಾಗಿರ್ತಕ್ಕಂಥ ನಾನು ನನ್ನ ಹೃದಯದಲ್ಲಿರ್ತಕ್ಕಂಥ ನಂದೀಶ್ವರನನ್ನ ಈ ಲೋಕಕ್ಕೆ ಎಡೆಯೂರು ಸಿದ್ಧಲಿಂಗರಾಗಿ ನಾನು ಕಳಿಸ್ತೇನೆ ಅಂತ ಕೇಳಿದಾಗ ಪಾರ್ವತಿ ಕೇಳ್ತಾಳೆ, ನಿನ್ನ ಎಡತೊಡೆಯ ಮೇಲೆ ನಾನು ಕುಳಿತಿದ್ದೇನೆ, ನನ್ನ ಕರ್ಣಗಳನ್ನ ನಿನ್ನ ಎದೆಗೆ ಆಲಿಸಿ ಕುಳಿತಿದ್ದೇನೆ, ಇಷ್ಟು ಶತಮಾನಗಳವರೆಗೆ ನನಗೆ ಕೇಳದೇ ಇರತಕ್ಕಂಥ ಧ್ವನಿಯೊಂದು ಇವತ್ತು ಹೊರಗೆ ಬರ್ತದಲ್ಲ, ಅದು ಯಾರ ಧ್ವನಿ ಅಂತ ಕೇಳಿದಾಗ ಪರಮಾತ್ಮ ತನ್ನ ಎದೆಯನ್ನು ಬಗೆದು, ತನ್ನ ಎದೆಯನ್ನು ಸೀಳಿ, ಎದೆಯಿಂದ ತನ್ನ ಹೃದಯದಲ್ಲಿರ್ತಕ್ಕಂಥ ನಂದೀಶನನ್ನ, ಬಸವಣ್ಣನನ್ನ ಹೊರಗೆ ಕರೆದು ಹೇಳ್ತಾನೆ. ಬಹುಶಃ ನಾವು ನೀವುಗಳೆಲ್ಲ ಇವತ್ತು ಬಹುದೊಡ್ಡ ಚರ್ಚೆ ಆಗ್ತಾ ಇರ್ತಕ್ಕಂಥ ವಿಷಯಕ್ಕೆ ಯಡಿಯೂರು ಸಿದ್ಧಲಿಂಗರ ಪುರಾಣ ಉತ್ತರ ಆಗ್ತದೆ. ಆತ ಹೇಳ್ತಾನೆ ಪರಮಾತ್ಮ, ಈತ ನನ್ನ ಹೃದಯೇಶ್ವರ, ನನ್ನ ಹೃದಯದ ಅಂತರಂಗದಲ್ಲಿರ್ತಕ್ಕಂಥ ಅಂತಃಕರಣ ಲಿಂಗ ಸ್ವರೂಪಿ ಈತ. ಈತ ನನಗೆಯೂ ಗುರು, ನಿನಗೂ ಗುರು. ಮಾತೆಟ್ಟು ಅಜ್ಜ ನೋಡ್ರಿ, ಈತ ನನಗೆಯೂ ಗುರು, ನಿನಗೂ ಗುರು. ಬಹುಶಃ ಇದು ನನಗೂ ಗುರು ನಿನಗೂ ಗುರು ಅನ್ನುವಂಥ ಮಾತು ಯಾವಾಗ ಅರ್ಥ ಆಕದಂದ್ರ, ನೀವು ಬರೇ ಮನಿಗ್ ಸ್ವಾಮಿಗಳು ಕರ್ಕೊಂಡೋಗಿ ಪಾದ ತೊಳ್ಕೊಂಡು ಧೂಳು ಪದಕ ನೀವು ತಗೊಳ್ಳು, ಧೂಳು ಪದಕ ತಗೊಂಡು ಮನ್ಯಾಗ ಹೊಡೆದ್ರ ಅರ್ಥ ಆಗುದಿಲ್ಲ. ಬಹುಶಃ ಇಲ್ಲಿ ಕೆಲವು ಜನ ಮಾಡ್ತಿರ್ಬೇಕು, ಪಟ್ಟದೇವ್ರು ಇರ್ತಕ್ಕಂತ ಊರ್ನೆಲ್ಲ ಅಟ್ಟ ಮಾಡ್ತಾರೆ, ತಪ್ಪದು. ಪ್ರತಿಯೊಬ್ಬ ಜಂಗಮರು ಮಾಡ್ಬೇಕೇನಂದ್ರ ಕರ್ಣ ತಗೊಳ್ಳೋದಂತ ಮಾಡ್ತಾರೆ. ಹೀಗೆ ಗುರು ಮತ್ತು ಶಿಷ್ಯ ಪರಸ್ಪರ ಎದುರು ಬದುರು ಕುಂತು ಕರ್ಣ ತಗೊಂಡಾಗ ಇಬ್ಬರ ಈ ಬೆರಳುಗಳು ಹತ್ತಿರ್ತಾವ. ಅವಾಗ ಲಿಂಗದ ಮೇಲೆ ಹಾಕಿರ್ತಕ್ಕಂಥ ಪಾದೋದಕವನ್ನ ಇಬ್ರು ಕೂಡ ಒಂದೇ ಸಲ ತೆಗೆದುಕೊಳ್ಳುವಾಗ ಯಾರ ಎಂಜಲವನ್ನು ಯಾರು ತಗೊಂಡ್ರು? ಭಕ್ತ ಹಣೆ ಹಚ್ಚಿ ಗುರುವಿಗೆ ನಮಸ್ಕಾರ ಮಾಡುವಾಗ ಗುರು ಹೇಳ್ತಾನಂತ, ಶಿಷ್ಯನೇ, ನಿನ್ನ ಅಂತರಂಗದಲ್ಲಿ ಪುಳಕಗೊಂಡಿರ್ತಕ್ಕಂಥ ಅಂತಃಕರಣ ಅನ್ನುವಂತ ಲಿಂಗಕ್ಕೆ ನಾನು ನಮಸ್ಕಾರ ಮಾಡ್ತೀನಿ ಅಂತ. ಇದು ಗುರು ಮತ್ತು ಶಿಷ್ಯರ ಮಧ್ಯದಲ್ಲಿರ್ತಕ್ಕಂಥ ಭೇದವನ್ನು ಅಳೆಯೋದು. ಸಿದ್ಧಾಂತ ಶಿಖಾಮಣಿಯಲ್ಲಿ ಧರ್ಮದ ವ್ಯಾಖ್ಯವನ್ನು ಹೇಳುವಾಗ ಮಾತು ಹೇಳ್ತಾರೆ, ಅಭೇದ್ಯಮಿದಂ ದರ್ಶನಂ ಅಂತ. ಎಲ್ಲಿ ಭೇದ ಇರ್ತದದು ಧರ್ಮ ಅಲ್ಲ, ಎಲ್ಲಿ ಭೇದ ಇಲ್ಲ ಅದು ಧರ್ಮ. ಅಪ್ಪ ಬಸವಣ್ಣ ಬಹಳ ಸರಳ ಮಾತಿನಲ್ಲಿ ಹೇಳ್ದ, ಇವನಾರವ ಇವನಾರವ ಇವನಾರವನೆಂದೆನಿಸದಿರಯ್ಯ, ಇವ ನಮ್ಮ ಮನೆಯ ಮಗನೆಂದಿರಿಸಯ್ಯ ಅಂತ ಹೇಳಿದ್ನಲ್ಲ. ಅದಕ್ಕ ಅವ ಯಾರು ಇವ ಯಾರು ಅನ್ನೋದು ಧರ್ಮ ಅಲ್ಲ. ಗುರು ಮ್ಯಾಲ ಇರ್ತಾನ, ಶಿಷ್ಯ ಕೆಳಗಿರ್ತಾನಂತಲ್ಲ.